ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಕ್ಕೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ಅದೆಷ್ಟು ಪಾಪ್ಯುಲರ್ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಎಲ್ಲೋ ಇದ್ದವರು ಸ್ಟಾರ್ ಆಗ್ತಾರೆ, ಏನೂ ಇಲ್ಲದವರು ಸೆಲೆಬ್ರಿಟಿಗಳಾಗ್ತಾರೆ, ಹಳ್ಳಿ ಹೈದ ಕೂಡ ಸ್ಟಾರ್ ಲೆವೆಲ್ಗೆ ಬೆಳೆದು ನಿಲ್ತಾರೆ. ಈ ಮಟ್ಟಕ್ಕೆ ಹೆಸರು ಮಾಡೋದಕ್ಕೆ ಸಾಧ್ಯ ಇರೋದು ಬಿಗ್ ಬಾಸ್ ಅನ್ನೋ ಒಂದೇ ಒಂದು ಕಾರ್ಯಕ್ರಮಕ್ಕೆ ಮಾತ್ರ. ಆತ್ಮೀಯರೇ, hanumantha ಅಂದರೆ ಇವತ್ತು ಬಹುತೇಕ ಕನ್ನಡಿಗರಿಗೆ ಗೊತ್ತು. ಸರಿಗಮಪ ಬಂದಾಗ ಅದೆಷ್ಟು ಜನರಿಗೆ ಗೊತ್ತಿದ್ರೋ ನಮಗೆ ಗೊತ್ತಿಲ್ಲ. ನಾಲ್ಕೈದು ರಿಯಾಲಿಟಿ ಶೋ ಮಾಡಿದಾಗಲೂ ಅದೆಷ್ಟು ಪಾಪ್ಯುಲರ್ ಆಗಿದ್ರೋ ಅದು ಗೊತ್ತಿಲ್ಲ. ಆದರೆ ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ ಮೂರೇ ಮೂರು ತಿಂಗಳಲ್ಲಿ ಸೂಪರ್ ಸ್ಟಾರ್ ಮಾಡಿದೆ. hanumantha ನ ಹುಟ್ಟೂರಾದ ಚಿಲ್ಲೂರು ಬಡ್ನಿಗೆ ಮಾತ್ರ ಅಲ್ಲ, ಇಡೀ ಹಾವೇರಿ ಜಿಲ್ಲೆಗೆ ಹೆಸರು ತಂದುಕೊಟ್ಟಿದ್ದಾರೆ. ಇವತ್ತು hanumantha ನನ್ನ ಜನ ಇಷ್ಟಪಡ್ತಾರೆ ಅಂದರೆ ಅದಕ್ಕೆ ಕಾರಣ ಕಲರ್ಸ್ ಕನ್ನಡ. ಕಲರ್ಸ್ ಕನ್ನಡದ ಬಿಗ್ ಬಾಸ್ ಅನ್ನೋ ಪ್ರೋಗ್ರಾಮ್. ಆದರೆ ಬಿಗ್ ಬಾಸ್ ಗೆದ್ದು ಇನ್ನೂ ಒಂದು ತಿಂಗಳಾಗಿಲ್ಲ, ಅಷ್ಟರಲ್ಲೇ ಕಲರ್ಸ್ ಕನ್ನಡಕ್ಕೆ ಕೈ ಕೊಟ್ಟಿದ್ದಾರೆ. ಇದ್ದಕ್ಕಿದ್ದಂತೆ ಕಲರ್ಸ್ ಕನ್ನಡ ಬಿಟ್ಟು ಊರ ಕಡೆ ಹೆಜ್ಜೆ ಹಾಕಿದ್ದಾರೆ. ಇದಕ್ಕೆ ಕಾರಣ ಮಾಜಿ ಸಚಿವರೊಬ್ಬರು ಮಾಡಿರೋ ಫೋನ್ ಕಾಲ್ ಅಂತೆ. ಮಾಜಿ ಸಚಿವರಿಂದ ಕರೆ ಬರ್ತಾ ಇದ್ದಂತೆ hanumantha ಫುಲ್ ಖುಷಿಯಾಗಿದ್ದಾರೆ. ಬಿಗ್ ಬಾಸ್ ಗೆದ್ದಿದ್ದಕ್ಕಿಂತಲೂ ಡಬಲ್ ಖುಷಿ ಶುರುವಾಗಿದೆ. ಹಾಗಾದ್ರೆ hanumantha ಕಲರ್ಸ್ ಕನ್ನಡ ಬಿಟ್ಟಿದ್ಯಾಕೆ? ರಾತ್ರೋರಾತ್ರಿ ಕರೆ ಮಾಡಿದ ಮಾಜಿ ಸಚಿವರು ಹೇಳಿದ್ದೇನು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಆತ್ಮೀಯರೇ, hanumantha ಕಲರ್ಸ್ ಕನ್ನಡ ಬಿಟ್ಟಿದ್ಯಾಕೆ ಅನ್ನೋದನ್ನು ಮೊದಲು ಹೇಳ್ಬಿಡ್ತೀವಿ, ಆಮೇಲೆ ಮಾಜಿ ಸಚಿವರ ಫೋನ್ ಕಾಲ್ ರಹಸ್ಯದ ಬಗ್ಗೆ ಹೇಳ್ತಾ ಹೋಗ್ತೀವಿ. hanumantha ಲಮಾಣಿ ಜೀ ಕನ್ನಡದ ಸರಿಗಮಪ ಮೂಲಕ ಕನ್ನಡಿಗರಿಗೆ ಪರಿಚಯವಾದಂಥ ಗಾಯಕ. ಬಹುಶಃ ಜೀ ಕನ್ನಡ ಒಂದೊಳ್ಳೆ ಚಾನ್ಸ್ ನೀಡದೇ ಇದ್ದಿದ್ರೆ ಇವತ್ತು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾರು ಅನ್ನೋದು ಯಾರೊಬ್ಬರಿಗೂ ಗೊತ್ತಿರ್ತಿರ್ಲಿಲ್ಲ. ಅದೇ ಹಳ್ಳಿ, ಅದೇ ಕುರಿ, ಅದೇ ಜನ ಅಂತ ಊರಲ್ಲಿ ಕುರಿ ಮೇಯಿಸ್ಕೊಂಡಿರ್ಬೇಕಿತ್ತು. ಲಮಾಣಿ ತಾಂಡದಲ್ಲಿದ್ದವರನ್ನ ಕರುನಾಡಿಗೆ ಗೊತ್ತಾಗುವಂತೆ ಪರಿಚಯ ಮಾಡಿದ್ದು ಜೀ ಕನ್ನಡ. ಇದೆಲ್ಲ ನಿಮಗೆ ಗೊತ್ತೇ ಇದೆ. ಜೀ ಕನ್ನಡದಲ್ಲಿ ಪರಿಚಯವಾದ hanumantha ನಿಗೆ ಇದೇ ಜೀ ಕನ್ನಡದಲ್ಲಿ ಸಾಲು ಸಾಲು ಅವಕಾಶ ಸಿಕ್ಕಿದ್ವು. ಮೂರ್ನಾಲ್ಕು ರಿಯಾಲಿಟಿ ಶೋನಲ್ಲೂ ಅವಕಾಶ ನೀಡಿದ್ರು. ಆದರೆ ಕೊನೆಗೊಂದು ದಿನ ಇದೇ ಜೀ ಕನ್ನಡದ ಬಗ್ಗೆ ಇಲ್ಲಸಲ್ಲದ ಹೇಳಿಕೆ ಕೊಟ್ಟಿದ್ದ hanumantha, ಬಹುಶಃ ನಾವಿದನ್ನ ಹೇಳ್ತಿರೋದ್ರಿಂದ hanumantha ನ ಬಗ್ಗೆ ನೆಗೆಟಿವ್ ಸುದ್ದಿ ಮಾಡ್ತಿದ್ದೀರಾ, ಅವರ ಹೆಸರಿಗೆ ಕಳಂಕ ತರೋ ಕೆಲಸ ಮಾಡ್ತಿದ್ದೀರಾ ಅಂತ ನಮ್ಮ ಬಗ್ಗೆ ನೀವು ಅಂದ್ಕೋಬಹುದು. ಆದರೆ ಇದು ಸತ್ಯಕಥೆ. ಉತ್ತರ ಕನ್ನಡದ ಪತ್ರಿಕೆಯಲ್ಲೇ ಪ್ರಕಟವಾದಂಥ ಸತ್ಯಕಥೆ. ಆತ್ಮಿಕರೆ, ರಿಯಾಲಿಟಿ ಶೋಗಳ ಆಫರ್ ಕಮ್ಮಿ ಆಗ್ತಾ ಇದ್ದಂತೆ ಆರ್ಕೆಸ್ಟ್ರಾ ಹಾಗೂ ಯಾವುದೇ ಕಾರ್ಯಕ್ರಮ ಇದ್ರೂ ಹೋಗಿ ಹಾಡು ಹಾಡ್ತಾ ಇದ್ದ hanumantha ಕೊನೆ ಕೊನೆಗೆ ಜೀ ಕನ್ನಡದ ಸಂಪರ್ಕವನ್ನೇ ಕಳೆದುಕೊಂಡ್ರು. ಹೇಳೋದೆಲ್ಲ ಲಕ್ಷ ಲಕ್ಷದ ಮಾತು, ಆದರೆ ನಮಗೆ ಬರೋದು ಮಾತ್ರ ಬಿಡಿಗಾಸು. ಅವ್ರು ಹೇಳಿದ್ದಷ್ಟೆಲ್ಲ ಹಣ ಕೊಡಲ್ಲ ಅಂತ ಹೇಳಿದ್ದ hanumantha ನ ಮಾತು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಜೀ ಕನ್ನಡ ನಡೆಸೋ ರಿಯಾಲಿಟಿ ಶೋಗಳೇ ಮೋಸಾನ ಅಂತ ಜನ ಅನುಮಾನ ಪಡೋ ಮಟ್ಟಿಗೆ ಹೋಗಿತ್ತು. ಅದರ ಬೆನ್ನಲ್ಲೇ ಜೀ ಕನ್ನಡಕ್ಕೂ ಕೈ ಕೊಟ್ಟು ಕಲರ್ಸ್ ಕನ್ನಡಕ್ಕೆ ಎಂಟ್ರಿ ಕೊಟ್ಟಿದ್ರು. ಬಿಗ್ ಬಾಸ್ ಮೂಲಕ ಕಲರ್ಸ್ ಕನ್ನಡದ ಟೀಮ್ ಸೇರಿಕೊಂಡ hanumantha ಜೀ ಕನ್ನಡದಿಂದ ಬಹುತೇಕ ದೂರ ಆಗಿದ್ರು. ಇನ್ಮೇಲೆ ಕಲರ್ಸ್ ಕನ್ನಡದಲ್ಲೇ ಪರ್ಮನೆಂಟ್ ಸದಸ್ಯ ಆಗ್ತಾನೆ ಅಂತ ಎಲ್ಲರೂ ಮಾತನಾಡ್ಕೊಳ್ತಾ ಇದ್ರು. ಆದ್ರೀಗ ಆಗಿದ್ದೇ ಬೇರೆ.
ಕಲರ್ಸ್ ಕನ್ನಡಕ್ಕೂ ಕೈಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಿಗ್ ಬಾಸ್ನ ಕೊನೆ ದಿನ ಹನುಮಂತನಿಗೆ ಬಿಗ್ ಆಫರ್ ಒಂದು ಸಿಕ್ಕಿತ್ತು. ಬಿಗ್ ಬಾಸ್ ಮುಗಿತಾ ಇದ್ದಂತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ಕಾರ್ಯಕ್ರಮಕ್ಕೆ ಹನುಮಂತನನ್ನ ಆಯ್ಕೆ ಮಾಡಿದ್ರು. ಈ ರಿಯಾಲಿಟಿ ಶೋನಲ್ಲೂ ಹನುಮಂತನಿಗೆ ಅವಕಾಶ ಸಿಕ್ಕಿತ್ತು. ಆದ್ರೀಗ ಈ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಳ್ತಿಲ್ಲ. ಕೆಲವೊಂದು ಮೂಲಗಳ ಮಾಹಿತಿ ಪ್ರಕಾರ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನ ಕ್ವಿಟ್ ಮಾಡಿದ್ದಾರಂತೆ. ಆತ್ಮೀಯರೇ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಮಾತಾಡೋರಿಗಷ್ಟೇ ಜಾಗ. ಇಲ್ಲಿ ಮಾತೇ ಬಂಡವಾಳ. ಮಾತು, ಹರಟೆ, ತಮಾಷೆ, ಜಗಳವೇ ಜಾಸ್ತಿ ಇರುವಂಥ ಶೋ ಇದು. ಆದರೆ hanumantha ಇದೆಲ್ಲವುಗಳಿಂದ ದೂರ. ಮಾತು ಕಮ್ಮಿ, ಜಗಳ ಕಮ್ಮಿ, ತಮಾಷೆ ಕಮ್ಮಿ, ಡ್ಯಾನ್ಸ್, ಆ್ಯಕ್ಟಿಂಗ್ ಎಲ್ಲದರಲ್ಲೂ ಕಮ್ಮಿ. ಇನ್ನೇನು ಮಾಡೋದಕ್ಕಾಗುತ್ತೆ? ಹನುಮಂತನಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಸಿಗೋದು ಸಹ ಡೌಟೇ ಆಗಿತ್ತು. ಹೀಗಾಗಿ ತಾನೇ ಈ ಶೋನಿಂದ ಕ್ವಿಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಈ ಬಗ್ಗೆ ಎಲ್ಲೂ ಅಧಿಕೃತವಾಗಿ ಮಾಹಿತಿ ನೀಡಿಲ್ಲ. ಕಳೆದ 2 ವಾರದಿಂದ hanumantha ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಳ್ತಿಲ್ಲ. ಹೀಗಾಗಿ ಕಲರ್ಸ್ ಕನ್ನಡದಿಂದ ದೂರ ಆದ್ರು ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಮಾಜಿ ಸಚಿವರ ಫೋನ್ ಕರೆ ಬಗ್ಗೆ ಹೇಳೋದಾದ್ರೆ, ಮಾಜಿ ಕೃಷಿ ಸಚಿವ, ಬಿಜೆಪಿ ನಾಯಕ ಮತ್ತು ಹಾವೇರಿಯ ರಾಜಕಾರಣಿ ಬಿಸಿ ಪಾಟೀಲ್ ಹನುಮಂತನಿಗೆ ಕರೆ ಮಾಡಿದ್ರು. ಇದ್ದಕ್ಕಿದ್ದಂತೆ ಹನುಮಂತನಿಗೆ ಕರೆ ಮಾಡಿದ ಬಿಸಿ ಪಾಟೀಲ್ ಬಿಗ್ ಬಾಸ್ ಗೆದ್ದಿದ್ದಕ್ಕೆ ಅಭಿನಂದನೆ ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಇಡೀ ಜಿಲ್ಲೆಗೆ ಹೆಮ್ಮೆ ತಂದಿದ್ದೀಯಾ, ನಿನ್ನ ಆಟವನ್ನು ನಾನು ಪ್ರತಿದಿನ ನೋಡ್ತಾ ಇದ್ದೆ, ನಿಮ್ಮಂಥ ಯುವಕರು ರಾಜಕೀಯಕ್ಕೂ ಬರಬೇಕು ಅಂತ ಕಿವಿ ಮಾತು ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೇ ಈಗ ಹಾವೇರಿಯಲ್ಲಿ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ. ಮಾಜಿ ಸಚಿವರು ಕಾಲ್ ಮಾಡಿದ್ದಾರೆ ಅನ್ನೋದು ಸುದ್ದಿಯಾಗ್ತಾ ಇದ್ದಂತೆ ಹನುಮಂತನ ರಾಜಕೀಯ ಜರ್ನಿ ಶುರುವಾಯ್ತಾ ಅಂತ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಆತ್ಮಿಕರೇ, ಸವಣೂರಿನ ಜನರೇ ಹೇಳೋ ಪ್ರಕಾರ ಹನುಮಂತನಿಗೆ ರಾಜಕೀಯ ಆಫರ್ ಬರೋದಕ್ಕೆ ಶುರುವಾಗಿದೆಯಂತೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷಗಳು ಹನುಮಂತನ ಮೇಲೆ ಕಣ್ಣಿಟ್ಟಿದೆಯಂತೆ. ಸ್ಥಳೀಯ ಮಟ್ಟದ ನಾಯಕರಿದ್ದಾಗಲೇ ಪಕ್ಷ ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಗೋದು. ಹನುಮಂತನಿಗೆ ಹಣಬಲ ಇಲ್ಲದೇ ಇದ್ರೂ ಜನಬಲ ಇದೆ. ಅದನ್ನು ಹಲವು ಬಾರಿ ಪ್ರೂವ್ ಮಾಡಿದ್ದಾರೆ. ಹೀಗಾಗಿ ರಾಜಕೀಯಕ್ಕೆ ಸೇರ್ಕೊಂಡ್ರೆ ಸ್ಥಳೀಯ ಮಟ್ಟದಲ್ಲಿ ಸಹಕಾರಿ ಆಗುತ್ತೆ ಅನ್ನೋ ಲೆಕ್ಕಾಚಾರವನ್ನ ಸ್ಥಳೀಯ ನಾಯಕರು ಮಾಡಿದ್ದಾರಂತೆ. ಹೀಗಾಗಿಯೇ ಈಗ ಕಿರುತೆರೆ ಬದುಕನ್ನ ಬಿಟ್ಟು ರಾಜಕೀಯಕ್ಕೆ ಹೋಗ್ತಾರೆ ಅಂತಾನೆ ಚರ್ಚೆ ಶುರುವಾಗಿದೆ. ಆದರೆ ಇದ್ಯಾವುದ್ರ ಬಗ್ಗೆಯೂ hanumantha ಇನ್ನೂ ರಿಯಾಕ್ಟ್ ಮಾಡಿಲ್ಲ. ರಾಜಕೀಯಕ್ಕೆ ಸೇರೋದರ ಬಗ್ಗೆಯಾಗಲಿ, ಕಲರ್ಸ್ ಕನ್ನಡದ ರಿಯಾಲಿಟಿ ಶೋನಿಂದ ಹೊರ ಹೋಗಿದ್ದರ ಬಗ್ಗೆಯಾಗಲಿ, ಯಾವ ವಿಷಯದ ಬಗ್ಗೆಯೂ ಎಲ್ಲೂ ಮಾತನಾಡಿಲ್ಲ. ಸದ್ಯಕ್ಕೆ ಜನರಿಂದ ಅಂತರ ಕಾಯ್ದುಕೊಂಡಿರೋ hanumantha ಏನ್ ಮಾಡ್ತಿದ್ದಾರೆ ಮತ್ಯಾವ ರೂಪದಲ್ಲಿ ಕಾಣಿಸ್ಕೊಳ್ತಾರೆ ಅನ್ನೋದು ಇಂಟ್ರೆಸ್ಟಿಂಗ್. ನೋಡೋಣ, ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಹನುಮಂತನ ಬಗ್ಗೆ ಶೀಘ್ರದಲ್ಲೇ ಸತ್ಯ ಗೊತ್ತಾಗಲಿದೆ. ಆತ್ಮೀಯರೇ, ಹನುಮಂತನ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.